ಕಾಯಕವೇ ಕೈಲಾಸ. ಎಲ್ಲರೂ ಹೆಂಗದಿರಿ? ಇವತ್ತು ನಾವು ಸೂರ್ಯಪಾನ್ ರೆಸಿಪಿನ ಮಾಡೋಣ ಬರ್ರಿ. ಸೂರ್ಯಕಾಂತಿ ಹೂವಿನಿಂದ ಸೂರ್ಯಪಾನ್ ಬೀಜನ ಚೆಂದಂಗೆ ತೆಗೆದು ಒಂದು ಬೌಲ್ ಒಳಗೆ ಹಾಕಿ ವಾಶ್ ಮಾಡ್ಕೊರೋಣ. ಸೂರ್ಯಪಾನ್ ಬೀಜನ ಎರಡು ಮೂರು ಸಲ ನೀರೊಳಗೆ ಹಾಕಿ ಸ್ವಚ್ಛಗೆ ವಾಶ್ ಮಾಡ್ಕೋಬೇಕು. ನೋಡ್ರಿ, ಸ್ವಚ್ಛಗೆ ವಾಶ್ ಮಾಡಿಕೊಂಡು ಒಂದು ಪ್ಲೇಟ್ ಒಳಗೆ ಸೂರ್ಯಪಾನ್ ಬೀಜನ ಹಾಕಾಕತ್ತೀನಿ. ಈಗ ಇದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆಂದಂಗೆ ಮಿಕ್ಸ್ ಮಾಡ್ಕೊರೋಣ. ನಂತರ ಇದನ್ನು ಮೂವತ್ತು ನಿಮಿಷ ಬಿಸಿಲಲ್ಲಿ ಒಣಗಾಕ್ಬಿಡೋಣ. ಮೂವತ್ತು ನಿಮಿಷ ಆದಮೇಲೆ ಒಣಗಿದ ಸೂರ್ಯಪಾನ ತಂದು ಒಂದು ಹಂಚೊಳಗೆ ಹಾಕಿ ಚೆಂದಂಗೆ ಫ್ರೈ ಮಾಡ್ಕೊರೋಣ. ಸೂರ್ಯಪಾನ ಲೋ ಫ್ಲೇಮ್ ಒಳಗಿಟ್ಟು ಚೆಂದಂಗೆ ಫ್ರೈ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಸೂರ್ಯಪಾನ ಎಲ್ಲ ಸುಟ್ಟು ಹೋಗ್ಬಿಡ್ತಾವೆ. ಸೂರ್ಯಪಾನ ಹಂಚೊಳಗೆ ಹಾಕಿಂದ ಅದನ್ನು ಹಂಗೆ ಬಿಡಬಾರ್ದು, ಒಂದು ಸ್ವಲ್ಪ ಹಂಗೆ ಫ್ರೈ ಮಾಡ್ಕೋತಾ ಇರಬೇಕು, ಇಲ್ಲಾಂದ್ರೆ ಪೂರ್ತಿ ಎಲ್ಲ ಸುಟ್ಟು ಹೋಗ್ಬಿಡ್ತಾವೆ. ಸೇಮ್ ಅಂಗಡಿಯೊಳಗೆ ಹೆಂಗೆ ಸಿಗುತ್ತಲ್ಲ ಸೂರ್ಯಪಾನ, ಅದೇ ರೀತಿಯಾಗಿ ಸೂರ್ಯಪಾನ ರೆಡಿ ಆಗೈತಿ. ಈ ರೆಸಿಪಿನ ನೀವು ನಿಮ್ಮ ಮನೆಯೊಳಗೆ ಒಂದ್ಸಲ ಟ್ರೈ ಮಾಡಿರಿ. ಮುಂದಿನ ವಿಡಿಯೋ ಒಳಗೆ ಹೊಸ ರೆಸಿಪಿ ಜೊತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ದೀನಾ ರೆಸಿಪೀಸ್.